ಅದು ಕೆಲವರ ಒಂದು ತಂತ್ರಗಾರಿಕೆ ಅಷ್ಟೇ. ಇಲ್ಲಿ KPCC ಅಧ್ಯಕ್ಷರು ಮುಖ್ಯಮಂತ್ರಿಯ ಹಾದಿ ಸುಗಮವಾಗಿದೆ ಎಂದು ಈಗಾಗಲೇ ಕೆಲವ್ರಿಗೆಲ್ಲರಿಗೂ ಭಯ ಸ್ಟಾರ್ಟ್ ಆಗಿದೆ. ಆ ಸುಗಮ ದಾರಿನ ಅಡೆತಡೆ ಮಾಡಬೇಕು ಅಂತೇಳೋ ಉದ್ದೇಶದಿಂದ DK Shivakumar ಅವರ ಒಂದು ಅವರ ವರ್ಚಸ್ಗೆ ಧಕ್ಕೆ ತರುವಂಥ ಇದೊಂದು ತಂತ್ರಗಾರಿಕೆ. ನಮ್ಮ ಕಾಂಗ್ರೆಸ್ಸಲ್ಲೇ ನಾವು RSS BJP ವಿರೋಧ ಮಾಡ್ತೀವಿ. ಅದ್ರ ಭಾಗದವ್ರು ಇಲ್ಲೇ ಇದ್ದಾರೆ. RSS BJP ಭಾಗದವರು ಕಾಂಗ್ರೆಸ್ಸಲ್ಲೇ ಉಳ್ಕೊಂಡಿರೋದ್ರಿಂದ ಅವರು ಎರಡು ಕಡೆನೂ ಕಾಲಿಟ್ಟಿದ್ದಾರೆ. ಒಂದು ಕಾಂಗ್ರೆಸ್ಸಲ್ಲಿದ್ದಾರೆ, ಇನ್ನೊಂದು BJP ಕಡೆ RS ಕಡೆ ಕಾಲಿಟ್ಟಿದ್ದಾರೆ. ಅವರು ಈ ರೀತಿಯ ಗಾಳಿಪಟ ಹಾರಿಸುವಂಥ ಹೇಳಿಕೆಗಳು ಇವೆಲ್ಲ. ಇವನ್ನೆಲ್ಲ ಪ್ರೂವ್ ಮಾಡಬೇಕು ಅಂತ ಸಾಹೇಬ್ರು DK Shivakumar ಸಾಹೇಬ್ರು ಹೇಳಿದ್ದಾರೆ, ಕಂಪ್ಲೇಂಟ್ ಕೊಡಿ ಅಂತ. ಅದು ಕೊಡಲಿ. ಯಾಕಂದರೆ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರು ಇವತ್ತು ಯಾವುದೇ ಅಧಿಕಾರ ಇಲ್ಲ, ಸಂಬಳ ಇಲ್ಲ, ಯಾವುದೇ ಭತ್ಯೆ ಇಲ್ಲ, ಸೌಲಭ್ಯ ಇಲ್ಲ, ಏನೂ ಇಲ್ಲ. ಕೆಲಸ ಮಾಡಿ ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೆ. ಇವರಿಗೆ ಭತ್ಯ, ಟೆಲಿಫೋನಿಂದ ಎಲ್ಲ ಸೌಲಭ್ಯ ಸೌಕರ್ಯಗಳು ಸಿಗ್ತವೆ. ಕಾರಿಗೆ ಪೆಟ್ರೋಲ್ ಸಿಗುತ್ತೆ, ಆ ಕಾರಿಗೆ ಡ್ರೈವರ್ ಸಿಗ್ತಾರೆ, ಎಲ್ಲ ಸೌಲಭ್ಯದ್ದು ಜನಕ್ಕೆ ಒಳ್ಳೆ ಕೆಲಸ ಮಾಡೋದು ಬಿಟ್ಟು ಈ ರೀತಿಯ ಕೀಳು ಮಟ್ಟದ ರಾಜಕೀಯ ಮಾಡ್ತಿದ್ದಾರಲ್ಲ, ಇದು ಭಾರಿ ಕಾರ್ಯಕರ್ತರು ಜನಕ್ಕೆ ಅವಮಾನಕ್ಕಿಂತ ಪಕ್ಷದ ಕಾರ್ಯಕರ್ತರಿಗೆ ಅವಮಾನ ಮಾಡ್ತಿದ್ದಾರೆ ಅಂತ.
ಸಚಿವ ರಾಜಣ್ಣಗೆ ಹನಿ ಟ್ರ್ಯಾಪ್ ಮಾಡಿ ಸಿಕ್ಕಾಕೊಂಡಿದ್ದಾರಲ್ವ, ಅದಕ್ಕೆ
ಇಲ್ಲ, ರಾಜಣ್ಣವ್ರಿಗೆ ಯಾರು ಹೋಗು ಅಂತ ಹೇಳಿದ ಹನಿ ಟ್ರ್ಯಾಪ್ ಮಾಡೋದಕ್ಕೆ?
ಅಲ್ಲ, ಅವ್ರ ಹತ್ರನೇ ಬಂದಿದ್ದಾರ
ಅಲ್ಲ, ರಾಜಣ್ಣಂಗೆ ಹೋಗು ಅಂತ ಹೇಳಿದವ್ರು ಯಾರು? ಈಗ ಕಾರ್ಯಕರ್ತ ಹೋಗಿ ಸಹಿ ಒಂದೇನಾದರೂ ಲೆಟ್ರ್ ಕೊಟ್ಟರೆ ಸಹಿ ಮಾಡಿ ಅಂದರೆ 16 ಸಲ ಸುತ್ತಾಡಿಸ್ತಾರೆ. ಅದೇನೋ ಹುಡುಗಿ ಬಂದಿದ್ದ ತಕ್ಷಣ ಅದೇನಾಗುತ್ತೋ ಈ ಮಂತ್ರಿಗಳಿಗೆ ಗೊತ್ತಿಲ್ಲ, ಸಹಿ ಮಾಡೋದಕ್ಕೆ ಕರೆದು ಬಿಡ್ತಾರಾ? ಅದು ಗೆಸ್ಟ್ ಹೌಸು. ಇದೆಂಥ ಕಾರ್ಯಕರ್ತರು ಹೋದರೆ ಒಂದು ಕೆಲಸ ಮಾಡೋದಿಲ್ಲ. ಕಾರ್ಯಕರ್ತರು ಹಿಂಬಾಲಕರು ಯಾರೋ ಒಂದು 4-5 ಜನಕ್ಕೆ ಮಾತ್ರ ಬಿಟ್ಟರೆ ಇಡೀ ಇವ್ರು ರಾಜ್ಯದ ಮಂತ್ರಿಗಳು ಅಥವಾ ಏನಿದ್ರು ಹನಿ ಟ್ರ್ಯಾಪ್ ಮಂತ್ರಿಗಳು ಅಂತಲೇ ನಮಗೆ ಡೌಟ್ ಆಗ್ತಿದೆ. ಇಂಥ ಇಲ್ಲ ಇಲ್ಲ, ಇವೆಲ್ಲ ನಮ್ಮ ಅಲ್ಲ, ಅದು DK Shivakumar ಸಾಹೇಬರು ಅದೇನು ನಿರ್ಣಯ ತೊಗೊಬೇಕು ತಗೊತಾರೆ.
ಅಂದರೆ ಹನಿ ಟ್ರ್ಯಾಪ್ ಆಗಿಲ್ಲ ಅಂತ ಹೇಳ್ತೀರಾ ನೀವು?
ಆಮೇಲೆ ಅವರು ಸ್ಪಷ್ಟತೆ ಇದೆ. ಯಾಕಂದರೆ 80 ಇದ್ದವ್ರನ್ನ 80 ಇದ್ದದ್ದನ್ನು 138ಕ್ಕೆ ತಂದವರು DK Shivakumar ಸಾಹೇಬರು. ಈ ಸರ್ಕಾರನ ಸ್ವಚ್ಛವಾಗಿ ಜನಗಳಿಗೆ ಈ 5 ಗ್ಯಾರಂಟಿಗಳೊಂದು, ಈ ಮೇಕೆದಾಟು ಪಾದಯಾತ್ರೆ, ಈ ರೀತಿಯ ನೀರಿಗೆ ನಡಿಗೆ ಈ ಥರ ಕಾರ್ಯಕ್ರಮ ಕೊಟ್ಟು ಜನಗಳ ಮನಸ್ಸನ್ನು ಗೆದ್ದವರು ಸರ್ಕಾರ ತಂದಿದ್ದು. ಇವರು ಆ ರೀತಿ ಅದನ್ನು ಒಂದು ಸಂಸದನ್ನ ಗೆಲ್ಸೋಕ್ಕಾಗಿಲ್ವಲ್ಲ, ಆ ಭಾಗದಲ್ಲಿ ಸಂಸದರೇ ಗೆದ್ದಿಲ್ವಲ್ಲ, ರಾಜ್ಯದ ಮಂತ್ರಿಗಳು.
ಈಗ BJP suspend ಮಾಡ್ರಿ, ಇವತ್ತು ಅಧಿವೇಶನದಲ್ಲಿ ಸಸ್ಪೆಂಡ್ ಮಾಡ್ರಿ ಬಗ್ಗೆ ಗಲಾಟೆ ಆಗಿ ಅವರನ್ನ ಸದನದಿಂದ ಹೊರಗಾಕ.
ಮುನಿರತ್ನಂ ನಾಯ್ಡು ಅವರು ಅವ್ರೊಂಥರ ಬೇರೆ ಆಕ್ಟಿಂಗ್ ಒಂದು ಮೊದಲು ಇವಾಗೇನು ಯಾವುದು ಸಿನಿಮಾ ಸಕ್ಸಸ್ ಆಗ್ತಿಲ್ಲ, ಈ ರೀತಿ ಆದ್ರೂ ತೆಗೆದು ಅವ್ರ ಹೆಸರನ್ನ ಸಕ್ಸಸ್ ಮಾಡ್ಕೊಳ್ಳೋ ಉದ್ದೇಶ ಅಷ್ಟೇ ಮುನಿರತ್ನಂ ನಾಯ್ಡು ಅವ್ರದ್ದು. ಬೇರೆಯವ್ರಿಗೆ ತೊಂದರೆ ಕೊಟ್ಟಾಗ ಆ ನೋವು ಆ ಶಾಪ ಹೇಳ್ತಿದ್ರಲ್ಲ, ಅವಾಗ ಏನೋ ಪರಮೇಶ್ವರ್ ಅವರು ಸೋತಾಗ ಏನೋ ಒಂದು ಡೈಲಾಗ್ ಕೊಡಿದ್ರು, ಪರಮೇಶ್ವರ್ ಸೋತಾಗ ಒಂದು ಡೈಲಾಗ್ ಕೊಡಿದ್ರು. ಅದನ್ನು ನಾನು ಇವಾಗ ಮುನಿರತ್ನಂ ಅವ್ರಿಗೆ ಹೇಳ್ತೀನಿ, ಸಾಹೇಬ್ರೆ, ನೀವು ಈ ರೀತಿ ನಿಮ್ಮ ಕರ್ಮ ನೀವೇ ಅನುಭವಿಸ್ತಿದ್ದೀರ. ಈಗ ನೀವು ಯಾರ್ಯಾರಿಗೆ ಕರ್ಮ ಮಾಡಿದ್ರು ಆ ಕರ್ಮ ಎಲ್ಲ ರಿಟರ್ನ್ ಬಂದಿದೆ ಅಷ್ಟೇ. ಕರ್ಮ ಟು ರಿಟರ್ನ್ ಮುನಿರತ್ನಂ ನಾಯ್ಡು ಅಷ್ಟೇ ಹೊರತು ಇದಕ್ಕೂ ಡಿ ಕೆ ಶಿವಕುಮಾರ್ ಅವ್ರಿಗೂ ಕಾಂಗ್ರೆಸ್ಗೆ ಏನು ಸಂಬಂಧ ಇಲ್ಲ. ಇದೆಲ್ಲ ಎತ್ಕಟ್ಟಿರೋದಷ್ಟೇ. ಡಿ ಕೆ ಶಿವಕುಮಾರ್ ಅವರ ಹಾದಿ ಸುಗಮವಾಗಿದೆ, ಅದು ಕೆಡಿಸ್ಬೇಕು ಅನ್ನೋ ಉದ್ದೇಶ ಹೊರತು ಡಿ ಕೆ ಶಿವಕುಮಾರ್ ಅವರ ಒಂದು ಕೂದಲು ಕೂಡ ಅಲ್ಲಾಡ್ಸೋಕೆ ಯಾರ ಕೈಯಿಂದನೂ ಆಗಲ್ಲ. ಆ ಮಟ್ಟದಲ್ಲಿ ಅವರು ದೇವರು ಅವ್ರಿಗೆ ಶಕ್ತಿ ಕೊಟ್ಟಿದ್ದಾರೆ. ಮೋಹನ್ ಕುಮಾರ್ಜಿ, ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ, ಕಾರ್ಮಿಕರ ವಿಭಾಗ.
ಧನ್ಯವಾದಗಳು. ಧನ್ಯವಾದಗಳು.
ಈಗ ಹನಿ ಟ್ರಾಪನ್ನ ಸರ್ಕಾರ ಮತ್ತು ಮಂತ್ರಿಗಳು ಎಲ್ಲೋ ಒಂದು ಕಡೆ ದುರುಪಯೋಗ ಮಾಡ್ಕೊತವ್ರೆ ಅಂತ ನನ್ನ ಅನಿಸಿಕೆ, ನಮ್ಮೆಲ್ಲರ ಅನಿಸಿಕೆ. ಯಾಕೆಂದರೆ ಹನಿ ಟ್ರಾಪ್ ಅನ್ನೋದು ಗೊತ್ತೇ ಇಲ್ಲ ಈ ಜನಗಳಿಗೆ, ಏನು ಅಂತೆಲ್ಲ ಗೊತ್ತಿಲ್ಲ. ಇವರೆಲ್ಲ ಕ್ರಿಯೇಟ್ ಮಾಡಿ ಮಾಡಿ ಅವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ಹನಿ ಟ್ರಾಪ್ ಅಂತ ಒಂದು ಕೆಟ್ಟ ಪಿಡುಗನ್ನು ತಂದು ಅವರ ಒಂದು ಭವಿಷ್ಯಕ್ಕೋಸ್ಕರ ಜನಗಳನ್ನ ಹಾಳು ಮಾಡ್ತಾ ಇದ್ದಾರೆ ಇವರು. ಯಾಕಂದರೆ ಅವರವರೇ ಮಂತ್ರಿಗಳೇ ಹನಿ ಟ್ರಾಪ್ ಮಾಡೋಂಥದ್ದು, ಮಂತ್ರಿಗಳನ್ನೇ ತುಳಿಯುವಂಥದ್ದು, ಶಾಸಕರನ್ನೇ ತುಳಿಯುವಂಥದ್ದು. ನಾವು ಯಾವ ಮಟ್ಟದಲ್ಲಿ ಇವ್ರನ್ನೆಲ್ಲ ಆಯ್ಕೆ ಮಾಡಿದ್ವಿ ಅಂತ ನಮಗೂ ಗೊತ್ತಿಲ್ಲ. ಆ ಮಟ್ಟಕ್ಕೆ ಇವತ್ತು ರಾಜಕಾರಣ ಹೋಗ್ತಾಯಿದೆ. ಇದು 48 ಜನದ ಏನು ಇವರು ರಾಜಣ್ಣ ಇವತ್ತು ಆರೋಪ ಮಾಡಿದ್ದಾರೆ, ಅದು ಸಾಬೀತಾಗಬೇಕು. ಆಮೇಲೆ ಯಾರು ಹನಿ ಟ್ರಾಪ್ ಮಾಡ್ತಾರೆ, ಹನಿ ಟ್ರಾಪ್ ಹಿಂದ್ಗಡೆ ಯಾರು ಕೈವಾಡ ಇದೆ ಅವ್ರನ್ನೆಲ್ಲರೂ ಸಹ ತನಿಖೆ ಮಾಡಿ ಬಂಧಿಸಬೇಕು ಮತ್ತು ಜನರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ಇವತ್ತು ಸಹ ನಾವು ಕನ್ನಡ ಪರ ಹೋರಾಟಗಾರರು ಆಗ್ರಹ ಮಾಡ್ತಾಯಿದ್ವಿ. ಇದು ಮುಂದುವರಿಬಾರ್ದು. ಮುಂದುವರೆದ್ರೆ ಸರ್ಕಾರಕ್ಕೆ, ಮಂತ್ರಿಗಳಿಗೆ, ಶಾಸಕರಿಗೆ ಬೆಲೆ ಇಲ್ಲದಂತಾಗುತ್ತೆ. ಜನಗಳು ಇವ್ರ ನಂಬಿಕೆಯನ್ನು ಕಳ್ಕೊತಾರೆ. ಹಾಗಾಗಿ ಇದು ಇಲ್ಲಿಗೆ ನಿಲ್ಲಬೇಕು, ಇಲ್ಲಿಗೆ ನಿಲ್ಲಬೇಕು. ಮುನಿರತ್ನ ನಾಯ್ಡು ಅವರಾಗಲಿ, ಡಿ ಕೆ ಶಿವಕುಮಾರ್ ಸಾಹೇಬರಾಗಲಿ, ಯಾರೇ ಮಂತ್ರಿಗಳಾಗಿರಲಿ, ಈ ಪಿಡುಗನ್ನು ಇಲ್ಲಿಗೆ ಕ್ಲೋಸ್ ಮಾಡಿ ಜನರಿಗೆ ಏನೇ ಸೌಕರ್ಯ ಬೇಕೋ ಅದನ್ನು ಕೊಡುವಂಥ ಕೆಲಸನ ಅವ್ರು ಮಾಡಬೇಕಾಗುತ್ತೆ. ಅದು ಮಾಡಿದಾಗ ಮಾತ್ರ ಮುಂದೆ ಅವ್ರ ಸರ್ಕಾರಕ್ಕೆ ಮತ್ತು ಅವರ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಭವಿಷ್ಯ ಇದೆ. ಇಲ್ಲ ಅಂದರೆ ಜನ ತಿರಸ್ಕಾರ ಮಾಡೇ ಮಾಡ್ತಾರೆ ಮುಂದಕ್ಕೆ. ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಜನಗಳಿಗೆ ಒಂದು ಅನುಕೂಲ ಮಾಡಿಕೊಡಿ ಅಂತೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತೀವಿ.
ನಿಮ್ಮ ಹೆಸರು ಹೇಳಿ ಸರ್.
ಕೃಷ್ಣೇಗೌಡ, ಜೈ ಭಾರತ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಕರ್ನಾಟಕ.